ನಮಸ್ತೆ ರೈತ ಬಾಂಧವರೇ, ನಮ್ಮ ಹೆಸರು ರಘು ಅಂತ ಹೇಳ್ಬಿಟ್ಟು ನಾವು Marscareindia Pvt Ltd ಕಂಪ್ನಿಯಿಂದ ಬಂದಿದ್ದೀವಿ. ನಾವು ಇವತ್ತು ಕೊಪ್ಪಳ ಜಿಲ್ಲೆ ಗಂಗಾವತಿ ತಾಲೂಕು ಕುಂಡೋಜಿ ಗ್ರಾಮ ಆ, ಮುನಿಗೌಡ್ರವರು ಫ್ಲಾಟಿಗೆ ಬಂದಿವಿ. ಅವ್ರ ಪರಿಚಯ ಮಾಡ್ಕೊಂಬರ್ಲಿ. ನಮಸ್ತೆ ಸರ್.
ನಮಸ್ಕಾರ.
ಸರ್, ನಿಮ್ಮ ಹೆಸರು?
ಮುನಿಗೌಡ.
ನಿಮ್ಮೂರು ಸರ್?
ಕುಂಟೋಜಿ.
ಸರ್, ನಮ್ಮ ಮಾರ್ಸ್ಕೇರ್ ಕಂಪ್ನಿ ಪ್ರಾಡಕ್ಟ್ ಬಳಸಿದ್ರಲ್ಲ, ಮೆಣಸಿನ ಗಿಡಕ್ಕೆ ಯಾವ ಥರ ಅದರಿಂದ ಏನು ಇಳುವರಿ ಎಲ್ಲ ಹೆಂಗಿದೆ ಸರ್?
ಹ್ಞೂ,
ಯಾವ ಥರ ಇದೆ ಇಂಪ್ರೂವ್ಮೆಂಟ್ ಗಿಡ ಎಲ್ಲ?
ಒಳ್ಳೆ ಚೆನ್ನಾಗದಾವೆ ರೀ. ಮೆಣಸಿನ ಗಿಡಕ್ಕೆ ಬೆಳೆಸೀವಿ, ಗದ್ದೆ ಭತ್ತ ಕೂಡ ಬೆಳೆಸೀವಿ ಅಲ್ಲಿ.
ಹಾಂ ಹಾಂ ಅಲ್ಲ ಸರ್, ಮೆಣಸಿನ ಗಿಡಕ್ಕೆ ಬಳಸಿರಲ್ಲ, ಹೂವು ಮೊಗ್ಗು ಎಲ್ಲ ಚೆನ್ನಾಗಿ ಹಿಡಿತೈತಾ?
ಹಾಂ, ಚೆನ್ನಾಗಿ ಹಿಡಿತು ರೀ.
ಅಂದ್ರೆ ರೋಗಗಳು ಎಲ್ಲ ಕಂಟ್ರೋಲ್ ಆಗ್ತಾ ಆಗಿದಾವೆ ಸರ್ ಎಲ್ಲ?
ರೋಗ ಕಂಟ್ರೋಲ್ ಆಗ್ಯಾವ ರೀ.
ಹಾಂ ಹಾಂ ಸರ್, ಕಾಯಿ ಎಲ್ಲ ಮೆಣಸಿನಕಾಯಿ ಎಲ್ಲ ಚೆನ್ನಾಗಿ ಬಿಟ್ಟಿದಾವೆ ಸರ್ ಎಲ್ಲ?
ಈಗ ಒಂದು ಸ್ವಲ್ಪ ಚಳಿಗಾಲ ಇರೋದಕ್ಕೆ ಸ್ವಲ್ಪ ಚಳಿಗೆ ಇದಾಗೈತೆ ರೀ. ಹ್ಞೂ, ಚೆನ್ನಾಗಿ. ನಾವು ಆರ್ಗಾನಿಕ್ ನಿಮ್ಮ ಪ್ರಾಡಕ್ಟ ಮಾಡೀವಿ ರೀ, ಇಷ್ಟು ದಿನ ಬದಲು ಏನು ಯೂಸ್ ಮಾಡಿಲ್ಲ.
ಹಾಂ ಸರ್. ಹಾಂ ಅಂದ್ರೆ ಸರ್ ಫಸ್ಟಿಗೆಲ್ಲ ನೀವು ಹಾಂ ಹಾಂ ಅಲ್ಲ ಫಸ್ಟಿಗೆಲ್ಲ ನೀವು ಬಳಸ್ತಿದ್ರಲ್ಲ, ಅಂದ್ರೆ ಖರ್ಚಲ್ಲಿ ಹೆಂಗಾಗುತ್ತೆ ಸರ್?
ಅಲ್ಲಿ ಅದ ನೋಡಿರಿ, ಯೂಸ್ ಮಾಡಿದ್ದು ಕೊಟ್ರಿ.
ಹೆಚ್ಚು ಕಮ್ಮಿ ಜಾಸ್ತಿನಾ?
ಖರ್ಚು ಜಾಸ್ತಿ ರೀ.
ಇವಾಗ ಈ ಕಬ್ಬ ನಮ್ಮ ಪ್ರಾಡಕ್ಟ್ ಬಳಸಿ ಮೇಲೆ ಕಮ್ಮಿ.
ಅವು ಅವು ಕರ ಖರ್ಚು ಹೆಂಗಂದ್ರೆ ರೀ, ಕೆಮಿಕಲ್ ಹಾಕಿರ್ತೀವಲ್ಲ, ಒಂದು ತಡು ಖರ್ಚು ಮಾಡ್ತೀವಿ, ಎರಡು ತಡು ಖರ್ಚು ಮಾಡ್ತೀವಿ. ಆ ಖರ್ಚು ತೆಗಿಬೇಕಂತ ಇನ್ನೊಂದು ಪ್ರಾಡಕ್ಟ್ ಅಂತ ಅಂತ ಅಂತಂದು ಹೊಡೆದು ಬಿಡ್ತೀವಿ ರೀ.
ಹಾಂ ಹಾಂ
ಹೊಡೆಯೋದೇನಂತ ಅವಾಗ ರೈತರು ಲಾಸ್ ಆಗ್ತಾರೆ. ಇಂಥವು ಆರ್ಗಾನಿಕ್ ಪ್ರಾಡಕ್ಟ್ ಹೊಡೆದ್ರೆ ಸ್ವಲ್ಪ ಇಳುವರಿ ಕೂಡ ಹೆಚ್ಚಿಗೆ ಬಂದೈತೆ ಅನ್ಕಂದಷ್ಟು.
ಚೆನ್ನಾಗೈತೆ ಸರ್, ಇಳುವರಿ ಚೆನ್ನಾಗೈತಿ ಸರ್.
ಚ ಹಾಂ, ಚೆನ್ನಾಗೈತೆ.
ಕೇಳ್ತಿದಾರ ಅಕ್ಕಪಕ್ಕ ರೈತರೆಲ್ಲ ನಿಮ್ಮನ್ನ ಏನು ಹಾಕಿದಾರ, ಈ ತರ ಎಲ್ಲ ತಂದು ಬಾಟ್ಲಲ್ಲಿ ಹೊಡಿತೀರಾ, ಏನ್ ಹಾಕಿದಾರ ಅಂತ?
ಅವ್ರಿಗೆ ಗೊತ್ತೈತೆ ರೀ, ಆರ್ಗ್ಯಾನಿಕ್ ಮಾಡ್ತಾನೆ ಇತ್ತಂತಂದು ಗೊತ್ತೈತೆ ರೀ ಎಲ್ಲ ರೈತರಿಗೆ.
ಹಾ ಹಾ ಎಲ್ಲ ಮಾರ್ಸ್ಕೇರ್ ಕಂಪ್ನಿ ಪ್ರಾಡಕ್ಟ್ ಬಳಸ್ತೀರ ಅಂತಂದು ಹೇಳಿದ್ದೀರಾ ಸರ್?
ಹಾಂ, ಹ್ಞೂ, ಅವ್ರಿಗೆ ಗೊತ್ತೈತೆ ರೀ.
ಹಾ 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 ಸರ್.
ಆದಷ್ಟು ಒಂದು ಸ್ವಲ್ಪ ಎಲ್ಲ ಮಾಡ್ಲಿಕ್ರಿಲ್ಲ.
ಸರ್ ಎಲ್ಲ ಕಾಯಿ ಎಲ್ಲ ಶೈನಿಂಗ್ ಎಲ್ಲ ಚೆನ್ನಾಗೈತೆ ಸರ್, ಎಲ್ಲ ಗಿಡದ ಎಲ್ಲ ಕಾಯಿ ಚೆನ್ನಾಗೈತಿ.
ಹ್ಞೂ, ಬೇಸೈತೆ ಬೇಸೈತೆ ನೋಡ್ರಿ.
ಹಾ ಹ್ಞೂ ಸರ್.
ಹರ್ದೀವಿ ರೀ ಈಗ.
ಅಲ್ಲ ಎಷ್ಟು ಈಗ ಎಷ್ಟು ಬೀಳಾಡ್ದಿರ ಸರ್ ಈಗ?
ಈಗ ಒಂದು ಐದಾರು ಸಲ ಹರ್ದೀವಿ ರೀ.
ಹಾ, ಐದಾರು ಸಾವಿರ ಹರಿದ್ರು ಇಷ್ಟು ಐತಿ ಸರ್ ಇನ್ನು ಕಾಯಿ.
ಇಲ್ಲ, ಮೊನ್ನೆ ಹರ್ದೀವಿ ರೀ. ಇನ್ನು ಇನ್ನು ಹರ್ಕೊಂಡಿವಲ್ಲ.
ಹಾ ಹಾ ಮೊಗ್ಗು ಎಲ್ಲ ಚೆನ್ನಾಗೈತೆ ಸರ್.
ಹ್ಞೂ, ಕ್ಲೀನ್ ಬರ್ತದೆ.
ಹಾ ಸರ್, ಈಗೆಲ್ಲ ಕೊಂಡೋಜಿ ಗ್ರಾಮದ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್ ನಮ್ಮ ಪ್ರಾಡಕ್ಟ್ ಬಗ್ಗೆ?
ರೈತರು ಸ್ವಲ್ಪ ಪ್ರಚಾರ ಮಾಡಿದ್ರೆ ಯೂಸ್ ಮಾಡ್ತಾರೆ ರೀ. ನಾವೆಲ್ಲ ಗದ್ದೆ ಎಲ್ಲ ಯೂಸ್ ಮಾಡೀವಿ ನೋಡ್ರಿ.
ಹಾ, ನೀವು ಹೇಳಿದಿರ ಸರ್ ಸ್ನೇಹಿತರಿಗೆಲ್ಲ ಚೆನ್ನಾಗಿದೆ ಅಂತ?
ಹ್ಞೂ, ಅವು ಎಷ್ಟು ಎಕರೆಗೆ ಐದು ಒಂದು ಟೈಮ್ ನಾಲ್ಕು ಚೀಲ ಐದು ಚೀಲ ಹಾಕ್ತಿದ್ವಿ.
ಹ್ಮ್
ಅಂಥದ್ದು ಒಂದು ಚೀಲ ಮಿಕ್ಸ್ ಮಾಡ್ಕ್ಯಂದು ಇದನ್ನ ಕಲ್ಸಿದ್ವಿ ನೋಡ್ರಿ ಸರ್ತಿಗೆ ಒಂದು ಸಲ.
ಹ್ಮ್ ಹಾಕೋದು. ಹ್ಮ್ ಹ್ಮ್ ಈಗ ಟನ್ ಗಂಟ್ಲೆ ಗೊಬ್ಬರ ಹಾಕೋದಕ್ಕಂತೂ ಇದು ಚೆನ್ನಾಗಿದೆ ಸರ್, ಇಳುವರಿಯಲ್ಲಿ ಕಮ್ಮಿ ಖರ್ಚು, ಆದಾಯ ಜಾಸ್ತಿ.
ಇದು ಚೆನ್ನಾಗಿ. ಒಂದು ಅಲ್ಲಿ ಒಂದು ಗದ್ದೆ ಐತಿ ರೀ, ಇದನ್ನ ಯೂಸ್ ಮಾಡೀವಿ, ಭಾರಿ ಬಂದೈತಿ ರೀ.
ಹ್ಮ್ ಚೆನ್ನಾಗಿ ಬಂತು sir. Sir thank you.
Thanks.